Hello, ಮತ್ತೊಮ್ಮೆ ಸ್ವಾಗತ Karnataka Auction Properties YouTube ಚಾನಲ್ಗೆ. ಇವತ್ತು Jan 14 KHB ಕಡೆಯಿಂದ ಒಂದು ಹೊಸ ಲೇಔಟ್ ಡಿಮ್ಯಾಂಡ್ ಸರ್ವೆ ಬಂದಿದೆ. ಡಿಮ್ಯಾಂಡ್ ಸರ್ವೆ ಅಂದರೆ ಏನು ಅಂತ ಈ ಮುಂದಿನ ಭಾಗದಲ್ಲಿ ಹೇಳ್ತೀನಿ. ಸೊ ಆ ಡಿಮ್ಯಾಂಡ್ ಸರ್ವೆ ಬಂದಿದೆ, ಅದಕ್ಕೆ ಅಪ್ಲಿಕೇಶನ್ ಹಾಕಬೇಕಂದ್ರೆ ಅದು ಎಲ್ಲಿದೆ, ಹೇಗಿದೆ, ನೀವು ತಮ್ಮನೇಲಿ ನೋಡ್ದಂಗೆ ಬೆಂಗಳೂರು ಹೊಸಕೋಟೆ ಗಂಗಾಪುರದ ಹತ್ರ ಒಂದು ಹೊಸ ಲೇಔಟ್ಗೆ ಡಿಮ್ಯಾಂಡ್ ಸರ್ವೆ ಕರೆದಿದ್ದಾರೆ. ಸೊ ಹಾಗೆ ಆ ನೋಟಿಫಿಕೇಷನ್ ಏನಂತ ಹೇಳುತ್ತೆ, ಎಷ್ಟು ಎಕರೆಯಲ್ಲಿ ಮಾಡ್ತಾ ಇದ್ದಾರೆ, ಎಷ್ಟು ಸೈಟ್ ಆಗ್ಬೋದು, ಸೊ ಏನು ಡೈಮೆನ್ಷನ್ ಇರುತ್ತೆ, ಅದರದ್ದು ಪ್ರೈಸ್ ಏನು, ಅಪ್ಲಿಕೇಶನ್ ಹಾಕಬೇಕಂದ್ರೆ ಎಷ್ಟು ದಿವಸ ಇದು ತಗುತ್ತೆ, ಬೇಸಿಕ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಏನುಗಳು ಅಂತ ಈ ವಿಡಿಯೋದಲ್ಲಿ ಕವರ್ ಮಾಡ್ತೀನಿ. ಹಾಗೆ ಅದೇ ಗಂಗಾಪುರ ಮೆಜೆಸ್ಟಿಕ್ಕಿಂದ ಎಷ್ಟು ದೂರ ಇದೆ, ಔಟರ್ ರಿಂಗ್ ರೋಡ್ KR ಪುರದಿಂದ ಎಷ್ಟು ದೂರದಲ್ಲಿದೆ, ಹಾಗೆ ಹೊಸಕೋಟೆ ತಾಲೂಕ್ ಸೆಕ್ಷನಿಂದ ಎಷ್ಟು ದೂರದಲ್ಲಿದೆ, ಹಾಗೆ ಎಲ್ಲೆಲ್ಲಿಗೆ ಹತ್ತಿರ ಆಗುತ್ತೆ, ಅಲ್ಲಿ ಬರುವಂಥ ಪ್ರೋಸ್ ಆ್ಯಂಡ್ ಕಾನ್ಸ್ ಕೂಡ ಏನು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ನನಗೆ ಇರುವಂಥ ನಾಲೆಡ್ಜ್ ಮಟ್ಟಿಗೆ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬಿಫೋರ್ we start, ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ, I completely educate entire Karnataka regarding government opportunities in case of BDA ಆಗಿರ್ಬೋದು, ಮುಡಾ ಆಗಿರ್ಬೋದು, ಓಕೆ, ಹಾಗೆ housingboard ಮತ್ತು ಅರ್ಬನ್ ಡೆವಲಪ್ಮೆಂಟ್ ಡಿಸ್ಟಿಕ್ ಲೆವೆಲಲ್ಲಿ ಪ್ರತಿಯೊಂದು ವಿಡಿಯೋ ಏನಾದರೂ ಹೊಸ ಪ್ರಾಜೆಕ್ಟ್ ಬಂದರೆ ನಾನು ನಿಮಗೆ ಹೇಗೆ ಅಪ್ಲೈ ಮಾಡಬೇಕು, ಹೇಗಿರುತ್ತೆ, ಹೇಗೆ ವರ್ಕ್ ಆಗುತ್ತೆ ಅದ್ರ ಬಗ್ಗೆ ಮಾಹಿತಿ ಕೊಡುವಂಥ ಚಾನಲ್ ನಮ್ಮದು. So please do subscribe and like, comment. ಹಾಗೆ ಈ ವಿಡಿಯೋ ಕೂಡ ಹೇಗಾಯಿತು ಅಂತ ನೀವು ಕಮೆಂಟ್ ಮಾಡಿ. So let's get started. So Karnataka housing board ಅವರು ಎಗೈನ್ ವೆಬ್ಸೈಟಿಗೆ ಬಂದರೆ khb.karnataka government ಅಂದರೆ ರೀಡ್ ಮೋರಲ್ಲಿ ಹೋದರೆ ತುಂಬ ಪ್ರಾಜೆಕ್ಟ್ ಇದೆ ರೈಟ್ ನಾವು. ರೀಸೆಂಟಾಗಿ ಬಂದಂತಹ ಬಾಗಲಕೋಟ್, ವಿಜಯಪುರ, ಬಳ್ಳಾರಿ, ವಿಜಯನಗರ ಡಿಸ್ಟಿಕ್ಕಲ್ಲಿ ಎಕ್ಸ್ಟೆನ್ಷನ್ ಮಾಡಿದ್ದಾರೆ 4 ಹೊಸ ಲೇಔಟ್ಗಳು. ಆ 4 ಲೇಔಟ್ಗಳ ಬಗ್ಗೆ ನಿಮ್ಗೆ ಏನಾದರೂ ಮಾಹಿತಿ ಬೇಕಂದರೆ ನನ್ನ ಯೂಟ್ಯೂಬ್ ಚಾನಲ್ಲಿ ವಿಡಿಯೋ ಸೆಕ್ಷನ್ಗೆ ಬನ್ನಿ. ವಿಡಿಯೋ ಸೆಕ್ಷನಲ್ಲಿ ಬಂದರೆ ನಿಮಗೆ ಚಿಕ್ಕಬಾದವಾಡಿ, ಹುನಗುಂದ, ಬಬಲೇಶ್ವರ, ಮುದ್ದೇಬಿಳಾಲ ಇದೇ 4 ಡಿಸ್ಟಿಕ್ಗಳು. ಅದ್ರ ಬಗ್ಗೆ ಎಲ್ಲ ಮಾಹಿತಿಗಳನ್ನು ಆಲ್ರೆಡಿ ಕೊಟ್ಟಿದ್ದೀನಿ. Please go and check it. And second thing, ವೆಬ್ಸೈಟಲ್ಲಿ ಏನಿದೆ ಅಂದರೆ notification to apply online apply Gangapura project survey number Hosakote. ಈಗ ನಾವು ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇದಾದ ತಕ್ಷಣ ಇನ್ನೇನು ಸ್ವಲ್ಪ ಸಮಯದಲ್ಲಿ ಚಿತ್ರದುರ್ಗದಲ್ಲೂ ಕೂಡ ಹೊಸ ಲೇಔಟ್ ಆಗಿದೆ, ಅದ್ರದ್ದು ಕೂಡ ಡೀಟೇಲ್ಸ್ ಏನು ಅಂತ ನಾನು ಹೇಳ್ತಾ ಹೋಗ್ತೀನಿ. ಸೊ ಈ ಥರ ಮಾಹಿತಿಗಳು ನಿಮಗೆ ಇಲ್ಲಿ ಸಿಗುತ್ತೆ. ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕಂದ್ರೆ you click on this third online services ಬಂದುಬಿಟ್ಟು ಆನ್ಲೈನ್ ಅಪ್ಲಿಕೇಶನ್ ಕ್ಲಿಕ್ ಮಾಡಿ. ಸೊ ಆನ್ಲೈನ್ ಅಪ್ಲಿಕೇಶನ್ ಕ್ಲಿಕ್ ಮಾಡಿದ ತಕ್ಷಣವೇ ಸೊ ನೆಕ್ಸ್ಟ್ ಪೇಜಲ್ಲಿ ನಿಮಗೆ ಅದು ಲೋಡ್ ಆಗ್ತಾ ಇರಲಿ. ಸ್ವಲ್ಪ ವೆಬ್ಸೈಟು KHB ಅವ್ರದ್ದು ನಿಧಾನಕ್ಕೆ ವರ್ಕ್ ಆಗುತ್ತೆ. ಸೊ ಇದನ್ನು ಕ್ಲಿಕ್ ಮಾಡಿದ್ಮೇಲೆ ಪ್ರಾಬಬ್ಲಿ ಒಂದು 15-20 ಸೆಕೆಂಡ್ ತೊಗೋ ಚಾನ್ಸಸ್ ಇದೆ. ಅದಾದಮೇಲೆ ಕರೆಂಟ್ಲಿ ಎಷ್ಟು ಡಿಸ್ಟಿಕ್ಕಲ್ಲಿ ಅವರು ಲೇಔಟ್ಗಳನ್ನ ಮಾಡ್ತಾ ಇದ್ದಾರೆ, ಎಕ್ಸಿಸ್ಟಿಂಗ್ ಲೇಔಟಲ್ಲಿ ಉಳಿದಿರೋ ಸೈಟ್ಗಳನ್ನ ಮಾಡ್ತಾ ಇದ್ದಾರೆ, ಡಿಮ್ಯಾಂಡ್ ಸರ್ವೆಗೆ ಎಷ್ಟು ಕರೆದಿದ್ದಾರೆ, ಆ ಎಲ್ಲ ಮಾಹಿತಿ ಕೂಡ ನಿಮಗೆ ಈ ಪೇಜಲ್ಲಿ ಸಿಗುತ್ತೆ. ಸೊ ಅದ್ರ ಬಗ್ಗೆ ನಾನು ಹೇಳ್ತೀನಿ. ಅದು ಲೋಡ್ ಆಗೋದ್ರೊಳಗಡೆ ನಾವು ಮುಂದಿನದೊಂದು ಸೆಗ್ಮೆಂಟನ್ನು ನೋಡೋಣ. ಇಲ್ಲಿ ಅಪ್ಲಿಕೇಶನ್ ಹಾಕಬೇಕಂದ್ರೆ ನೀವು ನಾನೇನು more detail online application click ಮಾಡಿದಲ್ಲ, ಅಲ್ಲಿ ಹೋದಾಗ ನಿಮಗೆ ಪ್ರತಿಯೊಂದು ಕರೆಂಟ್ ಡಿಸ್ಟಿಕಲ್ಲಿ ಇರೋದೆಲ್ಲ ಬರುತ್ತೆ. ಸೊ ಅದರಲ್ಲಿ ನೀವು ಗಂಗಾಪುರ ಹೊಸಕೋಟೆ ಅಂತ ಹೇಳಿ ಬರ್ತಿದ್ದಾರೆ, ನೀವು ಅದನ್ನು ಕ್ಲಿಕ್ ಮಾಡಿದ್ರೆ ಅದು ನಿಮಗೆ ಓಪನ್ ಆಗುತ್ತೆ. ಸೊ ಇನ್ನೊಂದ್ಸಲ ತೋರಿಸ್ತೀನಿ. Sorry for the slight inconvenience. Come on. Okay, ನಾನು ಅಪ್ಲಿಕೇಶನ್ ಹಾಕೋದು ಮುಗಿಸ್ಬಿಡ್ತೀನಿ, ಮತ್ತೆ we will go back to that stage and ಮತ್ತೆ ಬರೋಣ. ಸೊ ಅಪ್ಲಿಕೇಶನ್ ಹಾಕಬೇಕಂದ್ರೆ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಮೇಯ್ನ್ ಆಗಿ ಅಪ್ಲಿಕೇಶನ್ ಹಾಕಬೇಕು. ಇದು ಕಂಪ್ಲೀಟ್ ಆನ್ಲೈನ್ ಇರುತ್ತೆ, ಆಫ್ಲೈನ್ ಏನು ಇರೋದಿಲ್ಲ. ಸೊ ಹಾಗೆ ಅಪ್ಲಿಕೇಶನ್ ಹಾಕಬೇಕಂದ್ರೆ ನೀವು ಈ ಸ್ಟೇಜಲ್ಲಿ ಬರಬೇಕು. ಇದರಲ್ಲಿ ಅಪ್ಲಿಕೆಂಟ್ ಡೀಟೇಲ್ಸ್ ಇದು ಸ್ಟೇಜ್ ನಂಬರ್ 1, ಈ ಬ್ಲೂ ಕಲರ್ ಕೆಳಗಡೆ ಏನು ನೋಡ್ತಾ ಇದ್ದೀರಾ. ಸ್ಟೇಜ್ 2 ಬಂದುಬಿಟ್ಟು ಬ್ಯಾಂಕ್ ಡೀಟೇಲ್ಸ್ ಇರುತ್ತೆ. ಓಕೆ, ಚಿಕ್ಕದಾಗಿ ಕಂಡ್ರೆ ಸ್ವಲ್ಪ ಝೂಮ್ ಮಾಡ್ತೀನಿ ನಿಮಗೋಸ್ಕರ. ಈಗ ನೋಡ್ಕೊಳ್ಳಿ, ಫಸ್ಟು ಅಪ್ಲಿಕೆಂಟ್ ಡೀಟೇಲ್ಸ್ ಇರುತ್ತೆ, ಸೆಕೆಂಡ್ ಬಂದುಬಿಟ್ಟು ಬ್ಯಾಂಕ್ ಡೀಟೇಲ್ಸ್ ಇರುತ್ತೆ, ಥರ್ಡ್ ಬಂದು ನೀವು ಡಾಕ್ಯುಮೆಂಟ್ಸನ್ನು ಕೊಡಬೇಕಾಗುತ್ತೆ, ಆ ಡಾಕ್ಯುಮೆಂಟ್ಸ್ ಏನು ಅದನ್ನು ಕೂಡ ಹೇಳ್ತೀನಿ. ಫೋರ್ತ್ ಬಂದುಬಿಟ್ಟು ಅದಕ್ಕೆ ಸಂಬಂಧಪಟ್ಟಂಥ ಫೀಸ್ ಬಗ್ಗೆ ಕೂಡ ಇದರಿರುತ್ತೆ. ಸೊ ಈ ಆನ್ಲೈನ್ ಅಪ್ಲಿಕೇಶನ್ ಲೋಡ್ ಆಗಿದೆ. ಇಲ್ಲಿ ಬಂದುಬಿಟ್ಟು ಚಿಕ್ಕ ಬಾದವಾಡಿ ಹೊನಗುಂದಲ್ಲಿದೆ, ದಾವಣಗೆರೆ ಹರಪನಹಳ್ಳಿ ಡಿಸ್ಟಿಕಲ್ಲಿದೆ, ವಿಜಯನಗರದಲ್ಲಿದೆ, ಮದಕರಿಪುರ ದುರ್ಗದಲ್ಲಿದೆ. ಅದ್ರ ವಿಡಿಯೋ ನಂದು ನಾಳೆ ಬರುತ್ತೆ. ಈಗ currently we are talking about Hosakote. ನೀವು ಇದನ್ನು ಕ್ಲಿಕ್ ಮಾಡಿದ್ರೆ ನಮಗೆ ಈ ಪೇಜ್ ಓಪನ್ ಆಗುತ್ತೆ. ಸೊ ನೋಟಿಫಿಕೇಷನ್ ವೆಬ್ಸೈಟಲ್ಲೂ ಅಷ್ಟೇ, ನೀವು ಹೋಮ್ಗೆ ಬಂದುಬಿಟ್ಟು ಅಗೈನ್ ಈ ಲೆಫ್ಟ್ ರೈಟ್ ಸೈಡ್ ಇರೋ ಮೋರ್ ಡೀಟೇಲ್ಸ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ ಗಂಗಾಪುರದ್ದು ಲಿಂಕ್ ಓಪನ್ ಮಾಡಿದ್ರೆ ನಮಗೆ ಈ ಥರ ನೋಟಿಫಿಕೇಷನ್ ಓಪನ್ ಆಗುತ್ತೆ. ಸೊ ಇವರು ಇದನ್ನು 1ನೇ ತಾರೀಕು ಹಾಕಿದರೆ, ನಾನು ಕೂಡ ವಿಡಿಯೋ 10 ದಿವಸ ಡಿಲೇ ಆಗಿದೆ. ಸೊ ಇದನ್ನು ಇನ್ನು 1 ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ. ಓಕೆ, ಇದು ಬಂದ್ಬಿಟ್ಟು ಕನ್ನಡ ಗೃಹ ಮಂಡಳಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ನಂದಗುಡಿ ಹೋಬಳಿ. ಕೆಲವೊಂದು ಊರುಗಳನ್ನು ಕೊಟ್ಟಿದ್ದಾರೆ, ಆ ಊರಲ್ಲಿ ಬರುವಂಥ ಸರ್ವೆ ನಂಬರು. ಎಕ್ಸಾಕ್ಟ್ಲಿ ನಾನು ನಿಮಗೆ ಗೂಗಲ್ ರಿವ್ಯೂ ಮಾಡಬೇಕಾದ್ರೆ ಆ ಊರುಗಳನ್ನು ಸೆಲೆಕ್ಟ್ ಮಾಡಿಬಿಟ್ಟೆ ನಾನು ನಿಮಗೆ ತೋರಿಸ್ತೀನಿ. ಸೊ ಹಾಗೆ ಹೇಳಿದರೆ ಪೇಮೆಂಟ್ ಮಾಡಬೇಕಂದ್ರೆ ನೀವು ಆನ್ಲೈನೇ ಪೇಮೆಂಟ್ ಮಾಡಬೇಕು. I think Union Bank account ಬರುತ್ತೆ, ಅಮೌಂಟೆಲ್ಲ ಅಲ್ಲಿಗೆ ಹೋಗುತ್ತೆ. ಇದರಲ್ಲಿ ಆಫ್ಲೈನ್ ಏನು ಇರೋದಿಲ್ಲ ಅಂದ್ಕೊತೀನಿ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿರುತ್ತೆ ಅಂತ ಹಾಕಿದ್ದಾರೆ. ಕೊನೆಯ ದಿನಾಂಕ ಬಂದುಬಿಟ್ಟು ನೀಟಾಗಿಲ್ಲ ಇದು. I think Jan 1st or 3rd February ಅಂತೇನೋ ಇದೆ. I think ಇನ್ನೂ 15-20 ದಿವಸ ಟೈಮ್ ಇದೆ. ನೀವು ಆರಾಮಾಗಿ ಈ ಅಪ್ಲಿಕೇಶನ್ ಹಾಕಿ. ಸೊ ಎಕ್ಸಾಕ್ಟ್ಲಿ ಊರುಗಳು ಎಲ್ಲೆಲ್ಲಿ ಬರುತ್ತೆ, ಉದ್ದೇಶಿತ ಬಡಾವಣೆ ಸ್ಥಳಗಳು ಇದೇ ಊರಲ್ಲೇ ಬರುತ್ತೆ, ನೀವು ಊರು ಬಿಟ್ಟು ಬೇರೆ ಊರಲ್ಲಿ ಮಾಡೋಕ್ಕಾಗಲ್ಲ. ಸೊ ಡಿಮ್ಯಾಂಡ್ ಸರ್ವೆ ಇಲ್ಲೇ ಆಗಿರುತ್ತೆ. ಡಿಮ್ಯಾಂಡ್ ಸರ್ವೆ ಅಂದರೆ ಸೊ ಅಲ್ಲಿ ಲೋಕಲ್ ರೈತರ ಜೊತೆ ಅವ್ರು ಟೈಅಪ್ ಮಾಡ್ಕೊಂಡಿರ್ತಾರೆ, ಇಲ್ಲ ಗೌರ್ಮೆಂಟ್ ಭೂಮಿನೇ ಇರುತ್ತೆ. 50-50 ಶೇರಿನ ಅನುಪಾತ ಇಲ್ಲಿ ನೋಡ್ಬೋದು ಕರ್ಸರ್ ಹತ್ರ. ಸೊ 50-50 ಶೇರ್ ಜೊತೆ ಮಾಡಿಕೊಂಡು ಅದೇ ಥರ ಎಲ್ಲ ನಾರ್ಮಲಿ ಲೇಔಟ್ಗಳು ವರ್ಕ್ ಆಗೋದು. ಟೋಟಲ್ ಬಂದುಬಿಟ್ಟು 111 ಎಕರೆ 17 ಗುಂಟೆಯಲ್ಲಿ ಇದನ್ನು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. 100 ಎಕರೆ ಅಂದರೆ ಏನಲ್ಲ ಅಂದರೂ ಒಂದು ನನಗನ್ಸಿದ ಮಟ್ಟಿಗೆ ಒಂದು 1500 ಹಿಂದೆ ಮುಂದೆ ಹತ್ತತ್ರ ಸೈಟ್ ಇರುವಂಥ ಬಿಗ್ ಲೇಔಟ್ ಆಗಿರುತ್ತೆ. ಸೊ ಇದ್ರ ಬಗ್ಗೆ ನಿಮಗೆ ಸ್ವಲ್ಪ ಗಮನ ಇರಲಿ.
So it is not previous Hosakote ಥರ 25 ಎಕರೆ 27 ಎಕರೆ ಅಲ್ಲ, ಅದು 4 ಪಟ್ಟು ದೊಡ್ಡದಾಗಿದೆ ಇದು. ಸೊ ಇದರಲ್ಲಿ ವರ್ಗಗಳು EWS, LIG, MIG, HIG. EWS ಅಂದರೆ ಎಕನಾಮಿಕ್ ವೀಗರ್ ಸೆಕ್ಷನ್ ಅಂತ. ಅವೆಲ್ಲ ಸೈಟ್ಗಳು ಬರೋದು 20 30 6/9 ಅಂದರೆ ಓಕೆ, ಒಂದು ಸ್ವಲ್ಪ ಇದಿರುತ್ತೆ, ಇದು ಮೀಟ್ರಲ್ಲಿ ಕೊಟ್ಟಿರ್ತಾರೆ. LIG ಅಂದರೆ 30 40 ಸೈಟ್ ಲಾರ್ಜಲ್ಲಿ ನಾವು ಕರೆಯೋದು. MIG ಅಂದರೆ ಮಿಡ್ ಇನ್ಕಮ್ ಗ್ರೂಪ್ ಅಂತೇಳಿ 9 into 15 which is 30 50. HIG ಅಂದ್ಬಿಟ್ರೆ 40 60. ಸೊ ಪ್ರತಿ ಒಂದಕ್ಕೂ ಅದಕ್ಕೆ ತಕ್ಕನಾದ ಶುಲ್ಕ ಇದೆ, 300, 500, 1000, 1500. ಈ fees non refundable. In case ಫ್ಯೂಚರಲ್ಲಿ ನಿಮಗೆ ಇವರು ಡಿಮಾಂಡ್ ಸರ್ವೆ ಸಕ್ಸಸ್ ಆಗಿ ಮತ್ತೆ ಅಪ್ಲಿಕೇಶನನ್ನು ಕನ್ಸಿಡರ್ ಮಾಡಿ ಡೆವಲಪ್ಮೆಂಟ್ ಮಾಡಿ ಲಾಟ್ರಿಲಿ ನಿಮ್ಮ ಹೆಸರು ಬರಲಿಲ್ಲ ಅಂದರೆ ಈ ರಿಫಂಡ್ ಆಗುತ್ತೆ. ಬಟ್ ಆರಂಭಿಕ ಠೇವಣಿ ಏನಿದೆಯಲ್ಲ ಇದು ಬಂದ್ಬಿಟ್ಟು ಇದು ರೀಫಂಡಬಲ್ ಆಗಿರುತ್ತೆ. ಇನ್ ಕೇಸ್ ನಿಮ್ಗೆ ಅಲಾಟ್ ಆಗಲಿಲ್ಲ ಅಂದರೆ. ಅಲಾಟ್ಮೆಂಟ್ ಆದರೆ ಇದನ್ನು ಅಲಾಟ್ಮೆಂಟ್ ಪೇಮೆಂಟಲ್ಲಿ ಅಡ್ಜಸ್ಟ್ ಮಾಡ್ತಾರೆ. ಸೊ ತಾತ್ಕಾಲಿಕ ಬೆಲೆ 2000 ಇಟ್ಟಿದ್ದಾರೆ. ತಾತ್ಕಾಲಿಕ ಬೆಲೆ ಅಂದರೆ ಕರೆಂಟ್ಲಿ ಡೆವಲಪ್ಮೆಂಟ್ ಸ್ಟೇಟಸ್ಸು ಪ್ರೋಗ್ರೆಸ್ ಎಲ್ಲ ನೋಡ್ಕೊಂಡ್ಬಿಟ್ಟು ಯಾವ ಪ್ರೈಸ್ಗೆ ಕೊಟ್ಟರೆ it's good for ರೈತರಿಗೆ, ಗುಡ್ ಫಾರ್ ಗೌರ್ಮೆಂಟ್ಗೆ, ಗುಡ್ ಫಾರ್ ಪೀಪಲ್ಗೆ ಅನ್ನೋ ಒಂದು ಎಸ್ಟಿಮೇಷನ್ ಮೇಲೆ ಇದನ್ನು ಆಗಿರುತ್ತೆ. ಇದು ತುಂಬ ವೇರಿ ಏನಾಗಲ್ಲ. ನಾನು ಪ್ರೀವಿಯಸ್ಲಿ ತುಂಬ ಅಬ್ಸರ್ವ್ ಏನು ಮಾಡಿಲ್ಲ. ನನಗನ್ಸಿದ ಮಟ್ಟಿಗೆ ಇನ್ ಕೇಸ್ ಏನಾದರೂ ಪ್ರಾಜೆಕ್ಟ್ ಡಿಲೇ ಆದರೆ ಪ್ರೈಸಲ್ಲಿ ಫ್ಲಕ್ಚುಯೇಷನ್ ಆಗೋದು ಸರ್ವೇ ಸಾಮಾನ್ಯ. ಬಟ್ ಆ ಥರ ಏನೇ ಇದ್ರೂ ಕೂಡ ಗೌರ್ಮೆಂಟ್ ಅವರು ನೋಟಿಫಿಕೇಷನಲ್ಲಿ ವೆಲ್ ಇನ್ ಅಡ್ವಾನ್ಸ್ ಕೊಡ್ತಾರೆ. ಸೊ ತಾತ್ಕಾಲಿಕ ಬೆಲೆ it can stick to that, it can go high, it can go low, ಆ ಥರ ಅದರದ್ದು ಡೀಟೇಲ್ಸ್ ಇರುತ್ತೆ. ಸೊ ವೆರಿ ವೆರಿ ಇಂಪಾರ್ಟೆಂಟ್ ಅಂದರೆ this is doing it for ಬೇಡಿಕೆ ಸಮೀಕ್ಷೆ. ಅಗೇನ್ ಇನ್ ಕೇಸ್ ಇಲ್ಲಿ ಬಂದಿರುವಂತಹ ಫಾರ್ ಎಕ್ಸಾಂಪಲ್ ತಿಳ್ಕೊಳ್ಳಿ, 1,000 1,500 ಸೈಟ್ ಇದೆ ಅಂತ ತಿಳ್ಕೊಳ್ಳಿ, ಅಪ್ಲಿಕೇಶನ್ನೇ 300 ಬೀಳಿಲ್ಲ ಅಂದರೆ certainly it not be success ನನ್ನ ಪ್ರಕಾರ. ಈಗ 1500 ಸೈಟ್ಗೆ ಒಂದು 5,000 ಅಪ್ಲಿಕೇಶನ್ ಬಿತ್ತು ಅಂದರೆ it's a ಬೇಡಿಕೆ service, I mean there is a demand, success ಆಗೋ ಚಾನ್ಸಸ್ ಕೂಡ ತುಂಬ ಚೆನ್ನಾಗಿರುತ್ತೆ. So that is second thing. ವೆಬ್ಸೈಟಲ್ಲಿ ಡೀಟೇಲ್ಸ್ ಇದೆ, ಅದನ್ನು ಹೇಳಿದ್ದಾರೆ. Third one it's outright sale ಅಂತ ಹೇಳಿದ್ದಾರೆ. ಅರ್ಜಿದಾರರ ನಗರ ಪುರಸಭೆ ಗಂಡ ಹೆಂಡತಿ ಅಪರಾಧ ವಯಸ್ಸು ಹೆಸರಲ್ಲಿ ಮನೆ ಯಾವುದೇ ಥರದ ನಿಮ್ಮ ಹತ್ರ ರೀಸೆಂಟಾಗಿ ಯಾವುದೇ ಅಲಾಟ್ಮೆಂಟ್ ಆಗಿರ್ಬೋದು, ನಿಮ್ಮ ಮನೆಯವ್ರಿಗಾಗಲಿ ನಿಮಗಾಗಲಿ ಅಂತ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ. ಮಿನಿಮಮ್ 10 years ಇರಲೇಬೇಕು. ಅದಕ್ಕೆ ಸಂಬಂಧಪಟ್ಟಂಥ ಅಫಿಡಿಯೇಟು ಅದ್ರ ದುಡಿಗೆ ನೋಟ್ರಿಯನ್ನು ಮಾಡಿರ್ಬೇಕಂತ ಹೇಳಿದರೆ ಅದು ಅಫಿಡಿಯೇಟ್ ಕೂಡ ನಾನು ನಿಮಗೆ ತೋರಿಸ್ತೀನಿ. Entire thing system will work based on the lottery. ಲಾಟ್ರಿಯಲ್ಲಿ ಬಂದರೆ ನೀವು ಕೊಡಬೇಕಾಗಿರೋ ಅಮೌಂಟನ್ನು 4 ಕಂತುಗಳಲ್ಲಿ ಅಲಾಟ್ಮೆಂಟ್ ಲೆಟ್ರ್ ಬಂದಮೇಲೆ ಕೊಡುತ್ತೆ. ಅದಕ್ಕೆ ಸಂಬಂಧಪಟ್ಟಿದ್ದ ಲೋನ್ಗೇನು ಬೇಕಾದರೂ ಕೂಡ ಎಲ್ಲಕ್ಕೆ ನಿಮ್ಗೆ NOC ಕೂಡ ಡಿಪಾರ್ಟ್ಮೆಂಟ್ ಕಡೆನೇ ಸಿಗುತ್ತೆ. ಸೊ ಈಗ ನಾನು ವಿಡಿಯೋನ ಪೂರ್ತಿ ನೋಡಿದ ಮೇಲೆ ನಿಮ್ಗೆ ಇನ್ನೂ ಸ್ಟಿಲ್ ಏನಾದರೂ ಡೌಟ್ ಇದ್ದರೆ, ಕ್ಲಾರಿಫಿಕೇಷನ್ ಬೇಕಂದರೆ, ಸಿನ್ಸ್ it out ಇದು ಥರ್ಡ್ ಪಾರ್ಟಿ ಔಟ್ಸೋರ್ಸ್ ಡೀಟೇಲ್ಸ್ ಆಗಿರೋದ್ರಿಂದ, ನಾವೊಬ್ಬ ಯೂಟ್ಯೂಬರ್ ಆಗಿರೋದ್ರಿಂದ ನಿಮಗೆ ಅಥೆಂಟಿಕೇಟೆಡ್ ಡೀಟೇಲ್ ಬೇಕಂದರೆ is it true, ಇದೇ ಹಳ್ಳಿಯಲ್ಲಿ ಬರುತ್ತಾ, ಇಲ್ಲೇ ಬರುತ್ತಾ, ಪ್ರೈಸ್ ಏನಾದರೂ ತುಂಬ ವೇರಿ ಆಗುತ್ತಾ, ಇನ್ನೂ ಆ ಥರ ಏನಾದರೂ ನಿಮಗೆ ಡೌಟ್ ಇದ್ದರೆ ಕೆಲವೊಂದು ನಂಬರ್ಸ್ ಕೊಟ್ಟಿದ್ದಾರೆ, ಸ್ಕ್ರೀನ್ಶಾಟ್ ತೊಗೊಂಡ್ಬಿಟ್ಟು ಅವ್ರಿಗೆ ಕಾಲ್ ಮಾಡಿ. They are very very helpful. Department will give you all the details. So this is very very basic. ಇದರಲ್ಲಿ ಎಲ್ಲ ಕವರ್ ಮಾಡಿದ್ದೀನಿ. ಸೊ ಅಪ್ಲಿಕೇಶನ್ ಹಾಕಬೇಕಂದ್ರೆ Segment 1 applicants details, segment 2 bank details, document details and the payment details. So ಇದು ಹೆಂಗೆ ವೇರಿ ಆಗುತ್ತೆ ಅಂತ ಹೇಳ್ತೀನಿ ನೋಡಿ. ಸೊ ನೀವು ಫಸ್ಟಿಗೆ ಇದು ಬೈ ಡಿಫಾಲ್ಟ್ ನೀವು ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಇದು ಕ್ಲಿಯರ್ ಆಗುತ್ತೆ. ಈಗ ನೋಡಿ, ಆ್ಯಸ್ ಆಫ್ ನಾವು ಆಲ್ರೆಡಿ ಒಂದು 98 ಜನ ಅಪ್ಲಿಕೇಶನ್ ಹಾಕಿದ್ದಾರೆ. ಸೊ ಅದರಲ್ಲಿ ಎಷ್ಟು ಅಪ್ಲಿಕೇಶನ್ ಸಕ್ಸಸ್ಫುಲಿ ಕಂಪ್ಲೀಟ್ ಆಗಿದೆ ಅದು ಡೌಟು, ಬಟ್ ಅದರಲ್ಲಿ 98 ಜನ ಅಂತ ಮಾತ್ರ ಇಲ್ಲಿ ಹಾಕಿದ್ದಾರೆ. ನೀವೇನಾದರೂ ಈಗ ಹೋದರೆ 99 ಆಗುತ್ತೆ. ಸೊ ಇಲ್ಲಿ ಮೇಯ್ನು ನೀವು ಕೆಟಗರಿ ಸೆಲೆಕ್ಟ್ ಮಾಡಬೇಕು. EWS ನಿಮ್ಗೆ ಬೇಕಾಗಿರೋದು, LIGನ, 20/30ನ, 30/40ನ, 30/50ನ. ಒಂದೊಂದು ಸಲ ಇನ್ಕಮ್ ಸರ್ಟಿಫಿಕೇಟ್ ಎಲ್ಲ ಕೇಳಿದಾಗ ಡಿಸ್ಕೌಂಟ್ ಎಲ್ಲ EWS ಸಿಗುತ್ತೆ ಅಂತ ಹೇಳ್ತಾರೆ. ಕೆಲವೊಂದು ಪ್ರಾಜೆಕ್ಟಲ್ಲಿ ಆ ಥರ ಇದೆ, ಬಟ್ ಇಲ್ಲಿ ಅದು ಯಾವುದೇ ಥರದ ಮಾಹಿತಿ ಇಲ್ಲ. ಆ ಥರದ ಸೂಕ್ಷ್ಮವಾಗಿರೋ ಮಾಹಿತಿಗಳನ್ನು ಡಿಪಾರ್ಟ್ಮೆಂಟ್ಗೆ ಕಾಲ್ ಮಾಡಿ ನೀವು ಕೇಳ್ಕೊಬೋದು. ಸೊ ಈಗ for example let me go for HIG ಅಂತ ಅಂದ್ಕೊಳ್ಳಿ. ಸೊ HIG select ಮಾಡಿದ್ಮೇಲೆ ನೀವು ಸ್ಕ್ರಾಲ್ ಡೌನ್ ಮಾಡಿದ್ರೆ ಆ ಅಮೌಂಟ್ ಏನು 50,000 ಕೊಡಬೇಕಲ್ಲ, ಅದು ಇಲ್ಲಿ ರಿಫ್ಲೆಕ್ಟ್ ಆಗುತ್ತೆ. I think system slow ಇರೋದ್ರಿಂದ, ವೆಬ್ಸೈಟ್ ಸ್ಲೋ ಇರೋದ್ರಿಂದ it is taking little time to load. See, I told you right. So 1,500 ರೂಪಾಯಿ ಫೀಸು, 50,000 ರೂಪಾಯಿ ಇನಿಷಿಯಲ್ ಅಮೌಂಟು. ಸೊ ಬನ್ನಿ, ಹೆಸರು, ನಿಮ್ಮ ಹೆಸರು, ನಿಮ್ಮ ತಂದೆಯವರ ಹೆಸರು, ಮೇಲ್, ಫಿಮೇಲ್, ಟ್ರಾನ್ಸ್ಜೆಂಡರ್ ಹಾಕಿ, ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಿ, ಪ್ಯಾನ್ ನಂಬರ್ ಹಾಕಿ, ಆಧಾರ್ ನಂಬರ್ ಹಾಕಿ, ನಿಮ್ಮದು ಆ್ಯನ್ಯುವಲ್ ಇನ್ಕಮ್ ಹಾಕಿ, ನಿಮ್ಮದು ರೀಜನ್ ಹಾಕಿ, ಓಕೆ, ರೀಜನ್ ಹಾಕಿ. ಸೊ ಅದಾದಮೇಲೆ ರಿಸರ್ವ್ ಬನ್ನಿ. ಇಲ್ಲಿ SC ಇದ್ದರೆ, ನಿಮ್ಮ ಸರ್ಟಿಫಿಕೇಟ್ ಇದ್ದರೆ ನೀವು SC ಹಾಕಿ, ನೀವು ST category ಇದ್ದರೆ ST ಹಾಕಿ, ಸೀನಿಯರ್ ಸಿಟಿಸನ್ ಆಗಿದ್ದರೆ ಸೀನಿಯರ್ ಸಿಟಿಸನಲ್ಲಿ ಹಾಕಿ, ನೀವು government employee, central government employee, physical handicapped, defence ಆಗಿದ್ದರೆ ಹಾಕಿ. ನೀವು ಇದು ಎದರಲ್ಲೂ ಬೀಳಲಿಲ್ಲ ಅಂದರೆ ಅದರ್ಸ್ ಕ್ಲಿಕ್ ಮಾಡಿ. ಫಾರ್ ಎಕ್ಸಾಂಪಲ್ ಇದೀಗ ನೋಡಿ, ಫಾರ್ ಎಕ್ಸಾಂಪಲ್ ಒಂದು ತೋರಿಸ್ತೀನಿ. ನೀವು if think that you are an physical handicapped, but ಅದಕ್ಕೆ ಸಂಬಂಧಪಟ್ಟಂಥ ಡಾಕ್ಯುಮೆಂಟ್ನ ನೀವು ಕೊಡಬೇಕಾಗುತ್ತೆ. ಸೊ ನೀವು ಇದು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಸೆಲೆಕ್ಟ್ ಮಾಡಿದ್ರೆ, ನೀವು ಸ್ಕ್ರಾಲ್ ಡೌನ್ ಮಾಡಿದ್ರೆ ಅಪ್ಲೋಡ್ ಡಾಕ್ಯುಮೆಂಟಲ್ಲಿ affidavit is by default, photo is by default any ಕ್ಯಾಟಗರಿಗೆ. ನೀವು ಇಲ್ಲಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಹಾಕಿದ್ರೆ ನೀವು ಇಲ್ಲಿ ಅದಕ್ಕೆ ಸಂಬಂಧಪಟ್ಟಿದ್ದ ಡಾಕ್ಯುಮೆಂಟ್ ಹಾಕಬೇಕು. SC ಹಾಕಿದರೆ ನಿಮ್ದು ಆಧಾರ್ ಕಾರ್ಡ್ ಹಾಕಬೇಕು. SC ಹಾಕಿದ್ರೆ ಅದಕ್ಕೆ ಸಂಬಂಧಪಟ್ಟಿದ್ದ ಡಾಕ್ಯುಮೆಂಟ್ಸನ್ನು ಹಾಕಬೇಕಾಗುತ್ತೆ. ಸೊ ಅದು ಬಿಟ್ಟರೆ ನಾಮಿನಿ ಮಾಡಿ, ಅವ್ರ ರಿಲೇಷನ್ ಜೊತೆ ಹಾಕಿ, ನೀವು ಕರೆಂಟ್ಲಿ ಇರುವಂತಹ ಅಡ್ರೆಸ್ಸನ್ನು ಹಾಕಿ, ನಿಮ್ದು ಇಮೇಲ್ ID ಹಾಕಿ, ಮೊಬೈಲ್ ಹಾಕಿ. ಸೊ ಎರಡನೇದಲ್ಲಿ ನೀವು ನಿಮ್ಮದು ಏನು ಕರೆಂಟ್ಲಿ ಓಪನ್ ಇರುವಂಥ ಬ್ಯಾಂಕ್ ಡೀಟೇಲ್ಸ್ ಹಾಕಬೇಕು. ಓಕೆ, ಸೊ ಇದು ಬಂದ್ಬಿಟ್ಟು ರೀಫಂಡಿಗೆ ಫ್ಯೂಚರಲ್ಲಿ ನೀವು ಕ್ಯಾನ್ಸಲ್ ಮಾಡೋದಾಗಲಿ, ನಿಮಗೆ ಲಾಟ್ರಿ ಅಲಾಟ್ಮೆಂಟ್ ಆಗದೇ ಇರೋದಾಗಲಿ, ಆ ಸಮಯದಲ್ಲಿ ನೀವಿಲ್ಲಿ ತಪ್ಪು ಇನ್ಫಾರ್ಮೇಷನ್ ಕೊಟ್ಟರೆ ನೀವು ಅವಾಗ ಆಫೀಸಿಗೆ ಬರೋದು, ಮ್ಯಾನ್ಯುವಲಿ ಕ್ಯಾನ್ಸಲೇಷನ್ ಕೊಡೋದು, ಈ ಥರ ಕೆಲವೊಂದು ತುಂಬ ಕೆಲಸಗಳಾಗ್ಬಿಡುತ್ತೆ. ನೀವೇನಾದರೂ ಔಟ್ಸೈಡ್ ಬ್ಯಾಂಗ್ಳೂರು ಎಲ್ಲೇ ಇದ್ದರೂ ಹಾಕೋಂಗಿದ್ರು ಎರಡನೇ ಮಾಹಿತಿ ಮಾತ್ರ ಕ್ಲಾರಿಟಿ ಆಗಿರಲಿ. Certification, photo is photo by default, your photo. Reserve certification SC, ST, central government, state, senior citizen, ಅದಕ್ಕೆ ಸಂಬಂಧಪಟ್ಟದ ಮಾಹಿತಿ ಇರೋದನ್ನು ಲೋಡ್ ಮಾಡಿ. ಅದನ್ನು ಇಲ್ಲಿಗೆ ಇಲ್ಲಿಗೆ ಅಲ್ಲಿಗೆ ಮಾಡಬೇಡಿ, ಕೇರ್ಫುಲ್ ಆಗಿಡಿ, ಕೇರ್ಫುಲ್ ಆಗಿ ಮಾಡಿ. ಸೊ ನಿಮ್ಗೆ ಯಾರಾದರೂ ಅಪ್ಲಿಕೇಶನ್ ಹಾಕಬೇಕಂದ್ರೆ ನಮ್ಮ ಕಡೆಯಿಂದ ಏನಾದರೂ ಹೆಲ್ಪ್ ಬೇಕಂದ್ರೆ ನಮ್ಮದೇ ಟೀಮ್ ಇದೆ. ನಮಗೆಲ್ಲ ಡೀಟೇಲ್ಸ್ ನೀವು ರೆಡಿ ಮಾಡ್ಕೊಂಡು ಫೋನ್ ಮಾಡಿ, ನಾನು ನಿಮಗೆ ಇದನ್ನು ಅಪ್ಲಿಕೇಶನ್ ಹಾಕ್ಕೊಡ್ತೀವಿ with smallest, with fees. Free ಆಗೋದು, ಫ್ರೀ ಈ ಥರ ಕೆಲಸಗಳನ್ನೆಲ್ಲ ಆಗಲ್ಲ, ವಿತ್ ಫೀಸ್ ಹಾಕ್ತೀವಿ. ಸೊ ಹಾಗೆ ಇದಕ್ಕೆ ಸಂಬಂಧಪಟ್ಟ ಗ್ರೂಪು ಕೂಡ ಕ್ರಿಯೇಟ್ ಮಾಡಿದ್ದೀನಿ. ಸೊ ಅದಕ್ಕೂ ಕೂಡ ನಿಮ್ಗೆ ಆ್ಯಡ್ ಮಾಡ್ಕೊಡ್ತೀನಿ. ಸೊ ಅಫಿಡಿಯೇಟ್ ನೋಡಿ, it says ಇದನ್ನೇ ಕೂಡ ನೀವು 20 ರೂಪಾಯಿ ಬಾಂಡ್ ಪೇಪರ್ನ ತೊಗೊಂಡು ನಿಮ್ಮ ಹೆಸರಲ್ಲಿ KHB from you to KHB ಅಂತ ಮೆನ್ಷನ್ ಮಾಡಿ, ಈ ಕಂಟೆಂಟನ್ನು ಅದರಲ್ಲಿ ಹಾಕಿ ಇದನ್ನೆಲ್ಲ ಫಿಲ್ ಮಾಡಿ, ಅಲ್ಲಿ HIG MIG ಎಲ್ಲ ಸೆಲೆಕ್ಟ್ ಮಾಡಿ. ಓಕೆ, ಸೊ ಡೇಟು ಡಿಸ್ಟ್ರಿಕ್ಟ್ಸ್ ಎಲ್ಲ ಮಾಡಿ, ಸಿಗ್ನೇಚರ್ ಮಾಡಿ, ಡೇಟ್ ಮಾಡಿ, ಇದನ್ನು ನೀವು ಅಲ್ಲಿ ಹಾಕಬೇಕಾಗುತ್ತೆ. ಸೊ ಅದಾದಮೇಲೆ ಬನ್ನಿ, ಸೊ ನೋಟಿಫಿಕೇಷನ್ ನೋಡಿದ್ವಿ, it's very very important. ಈಗ ನಮಗೆ ಲೊಕೇಶನ್ನು, ಸೊ ನೀವು ಮೆಜೆಸ್ಟಿಕ್ಕಿಂದ ಈ ಹಳ್ಳಿಗೆ ಹೋಗಬೇಕಂದ್ರೆ ಆ ಇರೋ ಊರಿಗೆ ಅಪ್ರಾಕ್ಸಿಮೇಟ್ಲಿ ಒಂದು 50 ಕಿಲೋಮೀಟರ್ ದೂರದಲ್ಲಿದೆ. Okay, so you can see that you have to ಮೆಜೆಸ್ಟಿಕ್ಕಿಂದ ಹಾಕಿದ್ದೀನಿ ಜಸ್ಟ್ ಟು ಹೆಲ್ಪ್ ಈಸಿ ಆಗಲಿ ನ್ಯಾವಿಗೇಟ್ಗೆ ಅಂತೇಳಿ. KR ಪುರಂಗೆ ಹೋಗಬೇಕು, KR Puram 15 kilometre ಇದೆ, ಹೊಸಕೋಟೆ 33 ಕಿಲೋಮೀಟ್ರ್ ಇದೆ, ಈ ಊರಲ್ಲಿ ಹೋದರೆ ಗಂಗಾಪುರ ಅಂಥೇಳಿ 54 ಕಿಲೋಮೀಟ್ರ್ ಇದೆ. ಸೊ ಅದರಲ್ಲಿ ನಾವು ಈಗ ಏನು ಮಾಡೋಣ ಅಂದರೆ ಮೆಜೆಸ್ಟಿಕ್ಕನ್ನು ಕ್ಯಾನ್ಸಲ್ ಮಾಡೋಣ. Let see KR ಪುರಮಿಂದ ಎಷ್ಟು ದೂರ ಇದೆ ಅಂಥೇಳಿ. ಓಕೆ, ಸೊ KR ಪುರಮಿಂದ ಹೋಗಬೇಕಂದ್ರೆ ಈ ಲೇಔಟ್ಗೆ, ಈ ಲೇಔಟ್ ಅಲ್ಲ, I mean ಈ ಪ್ಲೇಸ್ಗೆ ಹೋಗಬೇಕಂದ್ರೆ ನಿಮಗೆ ಇದು 35 ಕಿಲೋಮೀಟರ್ ದೂರದಲ್ಲಿದೆ. ಸೊ ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಔಟರ್ ರಿಂಗ್ ರೋಡ್ ಕ್ರಾಸ್ ಬಂದ್ಬಿಟ್ಟು KR Puram outer ring ರೋಡಿಂದ ಸ್ವಲ್ಪ ಮುಂದೆ ಅದೇನು ಫ್ಲೈಓವರ್ ಬ್ರಿಡ್ಜ್ ಇದೆಯಲ್ಲ ಹೊಸಕೋಟೆ ಹತ್ತತ್ರ ಇದೊಂದು 30-35 ಕಿಲೋಮೀಟರ್ ದೂರದಲ್ಲಿದೆ. ಸೊ ಈಗ KR ಪುರಮಿಂದ ಅಷ್ಟು ದೂರ ಇದ್ಮೇಲೆ ಹೊಸಕೋಟೆಯಿಂದ ಎಷ್ಟು ದೂರ ಇದೆ ಅಂತ ತಿಳ್ಕೊಳ್ಳೋಣ. ಹೊಸಕೋಟೆಯಿಂದ ಕೂಡ ಹತ್ತತ್ರ ಒಂದು 20 ಕಿಲೋಮೀಟರ್ ದೂರದಲ್ಲಿದೆ. ಓಕೆ, ಸೊ 20 ಕಿಲೋಮೀಟ್ರು ಅಂದರೆ it's 20 minutes way. So ನಾವು ಈಗ ಝೂಮ್ ಇನ್ ಮಾಡಿ ಅದು ಎಲ್ಲಿದೆ, ಯಾವ ಪ್ಲೇಸಲ್ಲಿದೆ ಅದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ಬಿಡ್ತೀನಿ. ಸೊ ನೀವು ಹಾಗೆ ಹೊಸಪೇಟೆಯಿಂದ ಕೋಲಾರ ಕಡೆ ಡ್ರೈವ್ ಮಾಡಬೇಕಾದ್ರೆ ಎಕ್ಸಾಕ್ಟ್ಲಿ ಮಧ್ಯದಲ್ಲೇ there is one Narsapura industrial area. ರೀಸೆಂಟಾಗಿ ಅಲ್ಲಿ ಕೂಡ ಆಕ್ಷನ್ ಬೇರೆ ಆಗಿತ್ತು. ಆ ನರ್ಸಾಪುರ ಏರಿಯಾಕ್ಕಿಂತ ಮೊದಲೇ ಈ ಲೊಕೇಶನ್ ಸಿಗುತ್ತೆ ನನಗೆ. ಗಂಗಾಪುರ ಗೂಗಲ್ ಲೊಕೇಶನಲ್ಲಿ ಏನಿದೆ ಅಂಥೇಳಿ ಅದನ್ನು ಕೂಡ ಹಾಕಿರೋದು. ನೀವು ಅಫಿಡೇಟ್ಗಲ್ಲ, ಸಾರಿ, ನೀವು ನೋಟಿಫಿಕೇಷನಿಗೆ ಬಂದರೆ if you see this, I will just ನಾನು ನಿಮಗೆ ಎಷ್ಟು ಕ್ಲಾರಿಟಿಯಾಗಿ ಹೇಳ್ತೀನಿ ಅಂದರೆ ನಿಮಗೆ ಲೊಕೇಶನ್ ಕೂಡ ತೋರಿಸ್ಬಿಡ್ತೀನಿ. ಇಲ್ಲಿ ನೋಡಿ, ನಿಮಗೆ ಬೇಕಾಗಿರೋದು ಇದು ನೋಡಿ, ಇದು Gangapura village. Okay, can you see this? That's how ನಾನು ಅದೇ ಥರ ಇನ್ವೆಸ್ಟಿಗೇಟ್ ಮಾಡೋದು. ಇದು ಗಂಗಾಪುರ ವಿಲೇಜು, ಅವ್ರು ಮೆನ್ಷನ್ ಮಾಡಿರೋ ಗಂಗಾಪುರ ಲೇಔಟ ಇದು. ಈ ಎಲ್ಲ ಚನ್ನನಹಳ್ಳಿ, ಮಾರ್ಸಂಡನಹಳ್ಳಿ, ಗುಡ್ಡದ ಚನ್ನೇನಹಳ್ಳಿ ಇವೆಲ್ಲ ಇಲ್ಲೇ ಬರುತ್ತೆ. ನಿಮಗೆ ಚನ್ನೇನಹಳ್ಳಿನೂ ತೋರಿಸ್ಬಿಡ್ತೀನಿ ನೋಡಿ. ಸೊ ಚನ್ನೇನಹಳ್ಳಿ ಎಲ್ಲಿ ಬರುತ್ತೆ ಅಂದರೆ ಇಲ್ಲಿ ಬರುತ್ತೆ, ಅಲ್ಲ ಚನ್ನೇನಹಳ್ಳಿ ಅಲ್ಲ, ಚಕ್ರ, ಕೋಲಾರ ಡಿಸ್ಟಿಕ್, ನರಸಾಪುರ, ಚಾಕರಸನಹಳ್ಳಿ ಇಲ್ಲಿದೆ ನೋಡಿ. ಸೊ ಈ ಏನು ಎಕ್ಸಾಕ್ಟ್ಲಿ ಡೀಟೇಲ್ಸ್ ಇದೆಯಲ್ಲ, ನಾನು ನಿಮಗೆ ಸ್ನ್ಯಾಪಲ್ಲಿ ಹೈಲೈಟ್ ಮಾಡಿ ಹೇಳ್ತೀನಿ. ನಾನು ನಿಮಗೆ just give me 1 second.
ಓಕೆ, ಸೊ ಈ ಥರ ಬಂದಾಗ ಸೊ ಇದು ಒಂದು ಊರು ಕೊಟ್ಟಿದ್ದಾರೆ. ಇದು ಆ್ಯಕ್ಚುಲಿ ಮೇನ್ ಗಂಗಾಪುರ. ಬಟ್ ಗಂಗಾಪುರ ಅಂದರೆ ಈ ಗಂಗಾಪುರ ಇದೆಲ್ಲ ಗಂಗಾಪುರ ಸಂಬಂಧಪಟ್ಟದ ಲ್ಯಾಂಡ್ ಇರುತ್ತೆ, ಇದು ಆ ಊರು ಸಂಬಂಧಪಟ್ಟದ ಲ್ಯಾಂಡ್ ಇರುತ್ತೆ. ಸೊ ಏನೇ ಮಾಡಿದ್ರು ಅವರು ಈ ಬೆಟಾಲಿಯನಲ್ಲೇ 90% ಮಾಡಬೇಕು. ಈ ಎರಡು ಊರುಗಳನ್ನು ಕ್ಲಿಯರಾಗಿ ಅವರು ಇದರಲ್ಲಿ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ಗ್ರಾಮಗಳಲ್ಲಿ 111 ಎಕರೆ ನರಸಾಪುರ ಹೋಬಳಿ ಅಂತೇಳಿ. ಸೊ ಅದು ಈ ಕಡೆ ಬರುತ್ತೋ ರೋಡ್ ಈ ಕಡೆ ಬರುತ್ತೋ ಅದೆಲ್ಲ ನನ್ಗೆ ಕೇಳುವಂಥ ಕ್ವಶನ್ ಅಲ್ಲ. ನೀವು ಅಲ್ಲಿ ಹೋಗಿ ಸರ್ವೆ ನಂಬರ್ ಕ್ರಾಸ್ ಚೆಕ್ ಮಾಡಿದ್ರೆ ಭೂಮಿ ಆ್ಯಪಲ್ಲಿ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಸೊ ಆ ಥರ ಇರುತ್ತೆ. ಇಲ್ಲಿ ಹತ್ತತ್ರ ಏನು ಅಂದರೆ ಗೋಲ್ಡನ್ ಆರ್ಮರ್ ಪ್ರೀಮಿಯಂ ರೆಸಾರ್ಟ್ ಇದೆ. ಸೊ ನೀವು ಇಲ್ಲಿ ಇನ್ನೊಂದು 3-4 ಕಿಲೋಮೀಟರ್ ರೈಡ್ ಮಾಡಿದ್ರೆ ನಿಮಗೆ ಇಲ್ಲಿ ನರಸಾಪುರ ಇದೆ. ಇದು ನರಸಾಪುರ ಏನಂತಾರೆ industrial area. Just Tavarekere also one of the famous ಇದು. ತಾವರೆಕೆರೆ ನಿಮಗೆ ಇಲ್ಲಿ ಬರುತ್ತೆ. ಓಕೆ, ತಾವರೆಕೆರೆ ದಾಟದ ಮೇಲೆ ಒಂದು 2 ಕಿಲೋಮೀಟರ್ ರೇಂಜಲ್ಲೇ ಈ ಗಂಗಾಪುರ ಅನ್ನೋ ಒಂದು ಊರು ಬರುತ್ತೆ. ಸೊ ನಿಮಗೆ ಓಲೋ ಫ್ಯಾಕ್ಟ್ರಿ ಗೊತ್ತಿರಬೇಕು, ನಿಮ್ಗೆ ಅದನ್ನು ರಿಯಲ್ ಮ್ಯಾಪಲ್ಲಿ ತೋರಿಸ್ತೀನಿ. ಸೊ ಇದು ಬಂದುಬಿಟ್ಟು ಓಲೋ, ನಿಮ್ಮ ರೈಟ್ ಸೈಡ್ಗೆ ಓಲೋ ಬರುತ್ತೆ ಗ್ರೂಪ್ದು. ಓಕೆ, ನೀವು ಅದನ್ನು ಕ್ರಾಸ್ ಮಾಡಿದ್ಮೇಲೆ ಇದು ತಾವರೆಕೆರೆ, it's little famous ಊರು ಇದು, ಇದರಲ್ಲಿ ಸಂಬಂಧಪಟ್ಟಿದ್ದು. ತಾವರೆಕೆರೆ ಆದಮೇಲೆ ಲೆಫ್ಟ್ ಸೈಡಿಗೆ ಬರೋದು ಗಂಗಾಪುರ, ರೈಟ್ ಸೈಡಿಗೆ ಬರೋದು Chakaramaranahalli, whatever it is. ಈ ಬೆಟಾಲಿಯನಲ್ಲಿ ಬರೋದು ಈ ಲೇಔಟ್ ಆಯಿತು. ಸೊ ಇದು ಈ ಪ್ರಾಜೆಕ್ಟ್ಗೆ ಸಂಬಂಧಪಟ್ಟಂಥ ಪೂರ್ತಿ video. If this is make sense to you, I think ನೀವು ಪ್ರೊಸೀಡ್ ಮಾಡಿ. ನಿಮಗೆ ಇಂಟ್ರೆಸ್ಟ್ ಇದ್ದು ನಿಮಗೆ ಪ್ರೈಸ್ ಪಾಯಿಂಟ್ ಏನಾದರೂ ಓಕೆ ಆಗಿದ್ದರೆ ನೀವು ಹಾಕ್ಬೋದು. ಪ್ರೈಸ್ ಪಾಯಿಂಟು ಅಷ್ಟೇ 2000 ಇದೆ. ನೀವು ಇದಕ್ಕೇನೆ ಅವರು ಫ್ಯೂಚರಲ್ಲಿ ಸ್ಟಿಕ್ ಆನ್ ಆದ್ರೂ ಒಂದು 30-40 ಸೈಟಿಗೆ ನಿಮಗೆ ಮಿನಿಮಮ್ 24 ಲಕ್ಷ ಆಗುತ್ತೆ. ನಿಮ್ಮ ಬಜೆಟಲ್ಲಿ ಏನಿದೆ ಅದಕ್ಕೆ ಸಂಬಂಧಪಟ್ಟಂಗೆ ನೀವು ವರ್ಗವನ್ನು ಸೆಲೆಕ್ಟ್ ಮಾಡಿ ಹಾಕಿ. It can take 3 months, it can take 6 month, it can take 1 year, 2 year. But ಅದಕ್ಕೆ ಈ ಪ್ರಾಜೆಕ್ಟ್ಗೆ ಸಂಬಂಧಪಟ್ಟದ ಎಲ್ಲ ಮಾಹಿತಿಗಳನ್ನು ಕೂಡ ನಾನು ನಮ್ಮ ವಿಡಿಯೋದಲ್ಲಿ ಕೊಡ್ತಾ ಇರ್ತೀನಿ. ಹಾಗೆ ಸಂಬಂಧಪಟ್ಟದ ಪ್ರಾಜೆಕ್ಟ್ಗೂ ಕೂಡ ಅಪ್ಲಿಕೇಶನ್ ಕೂಡ ಆ್ಯಡ್ ಮಾಡಿ ಗ್ರೂಪ್ ಕೂಡ ಕ್ರಿಯೇಟ್ ಮಾಡಿದ್ದೀನಿ ಇದಕ್ಕೆ ಸಂಬಂಧಪಟ್ಟದ್ದು. That will be a paid group to help you till the registration in case ನೀವಾದ್ರೂ site ಸಿಕ್ಕರೆ ಆ ಥರ ಸಹಾಯ ನಮ್ಮ ಕಡೆಯಿಂದ ಸಿಗುತ್ತೆ. So on that note, if you still watching this video till now, thank you so much. It means a lot to me. Please don't forget to ನೀವು ಕಮೆಂಟ್ ಮಾಡಿ ರಿವ್ಯೂ ಹೇಗಂತ ತಿಳಿಸ್ಕೊಡಿ. That would be great help. Don't forget to share with your network also. Bye.